ಆತ್ಮೀಯ ಸ್ನೇಹಿತರೆ, ನೋಡಿ, ಇದು ಎಲೆಕ್ಟ್ರಿಕ್ ಗಾಡಿ ಓಲಾ ಕಂಪ್ನಿದು. ನೀವು ಎಲೆಕ್ಟ್ರಿಕ್ ಗಾಡಿ ಈ ಜೊಮ್ಯಾಟೊ, ಸ್ವಿಗ್ಗಿ, ಸೋಡಾಫ್ಲೆಕ್ಸು ಈ ಫುಡ್ ಡೆಲಿವರಿ ಮಾಡ್ತಕ್ಕಂಥ ಸ್ನೇಹಿತರು ಈ ಗಾಡಿ ತಗೋಬೇಕಾದ್ರೆ ಒಂದು ಸಲ ಈ ಟೈಪ್ ಕ್ಲೀನಾಗಿ ವೀಡಿಯೋ ಮಾಡ್ಕೊಳ್ಳಿ. ವೀಡಿಯೋ ಮಾಡ್ಕೊಂಡು ಎಲ್ಲ ವೀಡಿಯೋ ಮಾಡ್ಕೊಳ್ಳಿ. ಯಾಕಂದರೆ ಗಾಡಿ ವಾಪಸ್ ಕೊಡೋಕಾರ ಗಾಡಿ ಅವ್ರು ಕೊಡ್ಬೇಕಾದ್ರೆ ಹೇಗಿರುತ್ತೋ ಹಾಗೆ ಇರಬೇಕು. ಏನಾದರೂ ಡಿಫ್ರೆನ್ಸ್ ಆದರೆ ಅದಕ್ಕೆ ನೀವು ಜವಾಬ್ದಾರರಾಗಿರ್ತೀರಿ, ನೀವು ಮಾಡಿಸ್ಕೊಡ್ಬೇಕಾಗತ್ತೆ. ಅದಕ್ಕೆ ಈ ಟೈಪ್ ನೀವು ವೀಡಿಯೋ ಮಾಡ್ಕೊಂಡ್ರೆ ಇದನ್ನು ಸೇವ್ ಮಾಡಿ ಇಟ್ಕೋಬೇಕು ನೀವು. ನೋಡಿ, ಇಲ್ಲೊಂದು ಸ್ಕ್ರ್ಯಾಚ್ ಇದೆ, ಹೌದಾ? ಹೌದಾ? ಈ ಸ್ಕ್ರ್ಯಾಚು ನಮಗೆ ಗೊತ್ತಾಗೋದಿಲ್ಲ, ಈ ವೀಡಿಯೋ ಮಾಡ್ತಾಯಿದ್ದೀವಿ ಗೊತ್ತಾಗ್ತದೆ. ನೀವೆಲ್ಲರೂ ಇದೇ ಟೈಪ್ ಎಲ್ಲರೂ ಕ್ಲೀನಾಗಿ ವೀಡಿಯೋ ಮಾಡ್ಕೊಳ್ರಿ, ಸೀಟ್ ಮೇಲೆಲ್ಲ ಮಾಡಿರಿ. ಆಮೇಲೆ ಕಿಲೋಮೀಟ್ರ್ ಇಂಪಾರ್ಟೆಂಟ್, ಕಿಲೋಮೀಟ್ರ್ ಆನ್ ಮಾಡಿ ವೀಡಿಯೋ ಮಾಡ್ಕೊಳ್ರಿ. ಇದು ಹೊಸ ಗಾಡಿನೂ, ಇದು ಲಾಕ್ ಕೀ ಅಲ್ಲಿದೆ, ಹಾಗಾಗಿ ನಾನು ಆನ್ ಮಾಡಿಲ್ಲ. ಈ ಟೈಪ್ ಎಲ್ಲ ಕ್ಲೀನಾಗಿ ಕಿಲೋಮೀಟ್ರು, ಚಾರ್ಜರ್ ಎಷ್ಟು ಇರ್ತೈತಿ, ಎಷ್ಟು ಕಿಲೋಮೀಟ್ರ್ ಓಡಿತ್ತು ಅಂತೇಳ್ಬಿಟ್ಟು ಈ ಟೈಪ್ ನೀವು ಗಾಡಿ ತೊಗೊಳೋದ್ಕಿಂತ ಮುಂಚಿತವಾಗಿ ವೀಡಿಯೋ ಮಾಡ್ಕೊಂಡು ಕ್ಲೀನಾಗಿ ಎಲ್ಲೇ ಸ್ಕ್ರ್ಯಾಚ್ ಆಗಿದ್ರೆ ಈ ವಿಡಿಯೋನ ಲೈಫ್ ಲಾಂಗ್ ನೀವು ಎಲ್ಲಿವರೆಗೂ ನಿಮ್ಮ ಹತ್ರ ಗಾಡಿ ಇರುತ್ತೋ ಅಲ್ಲಿವರೆಗೂ ಗಾಡಿನ ನೀವು ಕ್ಲೀನಾಗಿ ಇಟ್ಕೊಳ್ರಿ. ಇದು ನಮ್ಮದೇ ಗಾಡಿ ಅಂತೇಳಿ ಕ್ಲೀನಾಗಿ ನೀವು ಇಟ್ಕೊಂಡು ಮೇಂಟೆನೆನ್ಸ್ ಮಾಡಿರಿ. ಗಾಡಿ ಕ್ಲೀನ್ ಮಾಡ್ಕೋಬೇಕು ಡೈಲಿ. ನೀವು ದುಡ್ಕೊಳ್ರಿ ಆರಾಮಾಗಿ ನೆಮ್ಮದಿ ಅಂದರೆ ಬೆಟರ್. ನೀವು ನೂರ ಮೂರು ರೂಪಾಯಿ ಕೊಟ್ಟು ಒಂದು ಲೀಟ್ರ್ ಪೆಟ್ರೋಲ್ ಹಾಕ್ಯಂಡು ನಲ್ವತ್ತು ಕಿಲೋಮೀಟ್ರು, ನೀವು ಐವತ್ತು ಕಿಲೋಮೀಟ್ರು ಅರುವತ್ತು ಕಿಲೋಮೀಟ್ರು ಓಡ್ಸೋದ್ಕಿಂತಲೂ ಒಂದು ಸಲ ಹಂಡ್ರೆಡ್ ಚಾರ್ಜ್ ಆದರೆ ಈ ಗಾಡಿ ನೀವು ಎಕೋ ಸಿಸ್ಟಮ್ ಅಂತ ಇರ್ತೀರ, ನಾರ್ಮಲ್ ಮತ್ತು ಎಕೋ ಸಿಸ್ಟಮ್ಮು. ನಾರ್ಮಲ್ ಅಂದರೆ ಸ್ಪೀಡ್ ಹೆಚ್ಚಿಗೆ ಆಗುತ್ತೆ, ಅದರಲ್ಲಾದರೆ ನಿಮಗೆ ನೂರ ನಲ್ವತ್ತು ನೂರೈವತ್ತು ಕಿಲೋಮೀಟ್ರ್ ಬರುತ್ತೆ ಒಂದು ಸಲ ಚಾರ್ಜ್ ಆದರೆ. ಎಕೋ ಸಿಸ್ಟಮ್ನಲ್ಲಿ ನೀವು ಗಾಡಿ ಯೂಸ್ ಮಾಡಿದರೆ ನಿಮಗೆ ನೂರ ಎಂಬತ್ತು ಕಿಲೋಮೀಟ್ರು ಮೈಲೇಜ್ ಬರುತ್ತೆ ಒಂದು ಸಲ ಚಾರ್ಜ್ ಆದರೆ. ಒಂದು ಸಲ ಚಾರ್ಜಿಗೆ ನಿಮಗೆ ಐದರಿಂದ ಹತ್ತು ರೂಪಾಯಿ ಖರ್ಚಾಗುತ್ತೆ. ನೀವು ಹತ್ತು ರೂಪಾಯಿ ಖರ್ಚು ಮಾಡಿಬಿಟ್ಟು ನೂರೈವತ್ತು ಕಿಲೋಮೀಟ್ರ್ ಓಡಿಸಿ ಒಂದುವರೆ ಸಾವಿರ ರೂಪಾಯಿ ದುಡ್ಕೋಬೋದು. ಅದೇ ನೀವು ಸು ಪೆಟ್ರೋಲ್ ಸ್ಕೂಟ್ರ್ ಆದರೆ ನೂರ ಮೂರು ರೂಪಾಯಿ ಕೊಟ್ಟು ಬರೀ ನಾನ್ನೂರ ಐನೂರು ರೂಪಾಯಿ ದುಡ್ಕೊಳಕ್ಕಾಗಲ್ಲ. ಪೆಟ್ರೋಲ್ ಹಾಕ್ಕೊಳೋ ಬದಲು ನೀವು ಈ ಗಾಡಿ ತಗೊಳೋದು ಒಳ್ಳೆಯದು. ಮೂರು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಇರುತ್ತೆ. ನೀವು ಯಾವುದು ಡೆಲಿವರಿ ಮಾಡ್ತಾಯಿದ್ದೀರಾ ಆ ಒಂದು ಕಂಪ್ನಿದ I D ಕೊಟ್ಟರೆ, ನೀವು ನಿಮ್ಮದು I D Swiggy, ಈ ಸ್ವಿಗ್ಗಿ I D ಕೊಟ್ಟರೆ ಸ್ವಿಗ್ಗಿಯಲ್ಲಿ ನಿಮಗೆ ಪ್ರತಿ ವಾರ ಒಂದು ಸಾವಿರದ ಐನೂರು ರೂಪಾಯಿ ಕಟ್ಟಾಗುತ್ತೆ. ಪ್ರತಿಯೊಬ್ಬರು ಈ ರೀತಿ ವೀಡಿಯೋ ಮಾಡ್ಕೊಳ್ರಿ ಅಂತೇಳಿ ನಾನು ನಿಮ್ಮಲ್ಲಿ ಮೂಲಕ ಕೇಳ್ಕೊಳ್ತೀನಿ.